ಶಿರಸಿ ತಾಲೂಕಿನ ಬನವಾಸಿ ರಸ್ತೆಯ ಕೆರೆಕೊಪ್ಪ ಗ್ರಾಮದ ಮನೆಯೊಂದರ ಬಾವಿಗೆ ಬಿದ್ದ ಚಿರತೆ. ಶಿರಸಿ ತಾಲೂಕಿನ ಬನವಾಸಿ ರಸ್ತೆಯ ಕೆರೆಕೊಪ್ಪ ಗ್ರಾಮದ ಸುರೇಶ್ ಹೆಗಡೆ ಎಂಬುವರ ಮನೆಯ ಬಾವಿಗೆ ಭಾನುವಾರ ನಸುಕಿನ ವೇಳೆ ಚಿರತೆಯೊಂದು ಬಿದ್ದಿರುವ ಘಟನೆ ನಡೆದಿದೆ. ಈ ಬಗ್ಗೆ ಭಾನುವಾರ ಬೆಳಿಗ್ಗೆ 6 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಬಾವಿಯೊಳಗಡೆ ಬಿದ್ದ ಚಿರತೆ ಮೇಲೆ ಬರಲಾಗದೆ ಒದ್ದಾಡಿದೆ. ಚಿರತೆಯ ರಕ್ಷಣೆಗಾಗಿ ಅರಣ್ಯ ಇಲಾಖೆ ಮತ್ತು ಅಗ್ನಿಶಾಮಕ ದಳದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕಾರ್ಯಪ್ರವೃತ್ತರಾಗಿದ್ದಾರೆ.
ಅಲ್ಲ, ಇಷ್ಟು ಉದ್ದ ಇದೆ ಅದು. ನೋಡಿ ನೋಡಿ ನೋಡಿ, ಇವಾಗ ಕಾಣ್ತದೆ. ಅಯ್ಯೋ! ಅಲ್ಲ, ಅದು ಬಾವಿ ರಿಂಗ್ ಹೆಂಗ್ ಬಿಡ್ಕತ್ರಿ ಅವರು? ಮಿದ್ಲಲ್ಲೆಲ್ಲ ಬೀಳ್ತು.
ಇಲ್ಲ ನೋಡ್ರಿ,
ಈಗ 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 ಹೊಡೀರಿ. ಈಗ ವಿಡಿಯೋ ಮಾಡಿ.
ರಿಂಗಿನ ಮೇಲೆ ನಿಂತಿತ್ತು ಅಷ್ಟೇ.
ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ.
ಈಗ ಮಳೆಗಾಲ ಅಲ್ದಿದ್ರೆ ರಿಂಗ್ ಕಾಣ್ತಿತ್ತು.
ಕಾಣುತ್ತೆ. ಇಲ್ಲಿ ಇಲ್ಲಿ ಬರ್ರಿ. ಯಪ್ಪ.